ಯಾಕ ಸಾಯ್ತಿ ಬಡದ್ಯಾಡಿ ಮಾಯದೊಳು ಒದ್ದಾಡಿ.
ಶ್ರೀ ಗಜಾನನಂ ಭೂತಗಣಾದಿಸವಿತಂ ಕಪಿತ್ತು ಜಂಬು ಫಲಹಾರ ಭಕ್ತಿ ತಂ ಉಮಾಸವ್ಯ ಸೌಖ್ಯ ನಾಶ ಕಾರಣಂ ತಮ ವಿಘ್ನೇಶ್ವರ ತಮ ಪಾದ ಪಂಕಜ.
ಹೌದು ಹೌದು.
ಆ
ಯಾಕ ಸಾಯ್ತಿ
ಬಡದ್ಯಾಡಿ ಒದ್ದಾಡಿ
ಮಾಯದೊಳು ನೀಗೆಂದ ಹೋಗವಿದ್ರಂದ
ಕೋಡಿ ಮಾನವ.
ನೀ ಮಾಡಿದು ನಿನಗದೊ
ನೀನಿದು ಎಡಿ ನೋ ತಮ್ಮ ತೋಡಿ ಹಡಿ ಹಡ ಮಾಡಿದು ನಿನಗದ ಎಡಿ ಉಣ್ಣು ತಮ್ಮ ತೋಡಿ ತೋಡಿ.
ನೀ
ಯಾಕ ಸಾಯ್ತಿ ಬಡದಾಡೆ
ಮಾಯದೊಳಗ ಒದ್ದಾಡೆ. ಆ
ಯಾಕ ಸಾಯ್ತಿ ಬಡದಾಡಿ ಮಾಯದೋಳು ಒದ್ದಾಡಿ.
ನೀ ಮಾಡಿದು ನಿನಗದ ಎಡೆ ಉಣ್
ಇದ್ರ ನೀ ಅಂದ ಹೋಗ ಇದ್ರಂದ ಕೋಡಿ ಎಲೆ ಮಾನವ. ನೀ ಮಾಡಿದು ನಿನಗದ ಎಡಿ ಉಣ್ಣೋ ತಮ್ಮ ತೋಡಿ ತೋಡಿ. ನೀ ಮಾಡಿದು ನಿನಗದ ಎಡಿ ಉಣ್ಣೋ ತಮ್ಮ ತೋಡಿ ತೋಡಿ.
ಯಾಕ ಸಾಯ್ತಿ ಬಡದಾಡಿ ಮಾಯಗಳು ಒದ್ದಾಡಿ.
ಯಾಕ ಸಾಯ್ತಿ ಬಡದಾಡಿ ಮಾಯದೋಳು ಒದ್ದಾಡಿ.
ನೀ ಎಂದ ಹೋಗವಿದ್ರಂದ ಕೋಡಿ
ಮಾನವ.
ನೀ ಮಾಡಿದು
ನಿನಗದ ಎಡಿ
ಉಣ್ಣೋ ತಮ್ಮ ತೋಡಿ ತೋಡಿ. ನೀ ಮಾಡಿದು ನಿನಗದ ಎಡಿ ಉಣ್ಣೋ ತಮ್ಮ ತೋಡಿ ತೋಡಿ.
ಯಾಕ ಸಾಯ್ತಿ ಬಡದಾಡಿ ಮಾಯದೋಳು ಒದ್ದಾಡಿ. ಯಾಕ ಸಾಯ್ತಿ ಬಡದಾಡಿ ಮಾಯದೋಳು ಒದ್ದಾಡಿ ನೀ ಅಂದ ಹೋಗವಿದ್ರಂದ ಕೋಡೆ ಎಲೆ ಮಾನವ ನೀ ಮಾಡಿದು ನಿನಗದು ಎಡಿ ಉಣ್ಣು ತಮ್ಮ ತೋಡಿ ತೋಡಿ ನೀ ಮಾಡಿದು ನಿನಗದ ಎಡಿ ಉಣ್ಣು ತಮ್ಮ ತೋಡಿ ತೋಡಿ.
ಬ್ಯಾಡಂದ್ರ ಬಂದೀವಿ ಓಡಿ
ಹಾ
ತಮ್ಮ, ಬ್ಯಾಡಂದ್ರ ಬಂದೀವಿ ಓಡಿ, ನೀನೇ ನೋಡ ಮಾಯದ ತಿಡಿ.
ಮಾಯದ ತಡಿ
ಸಂಸಾರ ಹತ್ತಿ ಕಲ್ಲಿನ ಪಡಿ ಹೊತ್ತು ಹೊತ್ತು ಬಿದ್ದದ ರಾಡಿ.
ಪಡಿ ಬಿದ್ದಾದ ರಾಡಿ
ತಮ್ಮ ಸಂಸಾರ ಹತ್ತಿ ಕಲ್ಲಿನ ಪಡಿ ಹೊತ್ತ ಹೊತ್ತ ಬಿದ್ದದ ರಾಡಿ.
ಸಂಸಾರ ಅಲ್ಲಿನ ಪಡಿ ಹೊತ್ತು ದಾದರಾಡಿ
ಏ ಹೂಡಿ ನಿನಗೆ ಕೊಟ್ಟಾರ ಗಾಡಿ, ಗಾಡಿ ಎಲ್ಲರೆ
ಕೊಟ್ಟಾರ ಗಾಡಿ ಗಾಡಿ ಎಲ್ಲರ ಒಗ್ಗಾಲಿ ಮಾಡಿ ಹೂಡಿ ನಿನಗೆ ಕೊಟ್ಟಾರ ಗಾಡಿ ಗಾಡಿ ಎಲ್ಲ
ಗಾಡಿ
ಗಾಡಿಯಲ್ಲರವ ಗಾಲಿ ಮಾಡಿ
ಓಹೋ ಸಾವಕಾಶ ಗಾಡಿ
ಒಗ್ಗಾಲಿ ಆದ್ರ ಗಾಡಿ ಆಗ್ತದ ಪುಡಿ ಪುಡಿ.
ಆಗೋದು ಪುಡಿ ಪುಡಿ ಮಾನವ.
ಎಲಮಾನವ ನೀ ಮಾಡಿದು ನಿನಗದ ಎಡಿ ಉಣ್ಣೋ ತಮ್ಮ ತೋಡಿ ತೋಡಿ, ನೀ ಮಾಡಿದು ನಿನಗದ ಎಡಿ ಉಣ್ಣೋ ತಮ್ಮ ತೋಡಿ ತೋಡಿ.
ಏ ಯಾಕ ಸಾಯ್ತಿ ಬಡದಾಡಿ ಮಾಯದೋಳು ಒದ್ದಾಡಿ, ಯಾಕ ಸಾಯ್ತಿ ಬಡದಾಡಿ ಮಾಯದೋಳು ಒದ್ದಾಡಿ, ಇದರಂದ ಹಂಗ ಹೋಗವ ನೀ ಕೋಡೆ ಎಲೆ ಮಾನವ ನೀ ಮಾಡಿದು ನಿನಗದ ಎಡಿ ಉಣ್ಣು ತಮ್ಮ ತೋಡಿ ತೋಡಿ ನೀ ಮಾಡಿದು ನಿನಗದ ಎಡಿ ಉಣ್ಣು ತಮ್ಮ ತೋಡಿ ತೋಡಿ.
ತಾಯಿ ತಂದಿನ ಧಿಕ್ಕಾರ ಮಾಡಿ ತಪ್ಪಲ ನಿನಗ ಪ್ರಿಯಾನ ಬೇಡಿ,
ಮಾಡಿ ಮಾಯದ ಬೇಡಿ
ಮರಗ ತೀರಿ ಹಾಕಿ ತಡಿ ಮಂದಿ ಕಣ್ಣಾಗ ಕಾಸಿನ ಕಡಿ.
ತಡಿ ಹಾರಿನ ಕಡ್ಡಿ ಹಾ
ಏ ತಾಯಿ ತಂದಿಗೆ ಧಿಕ್ಕಾರ ಮಾಡಿ ತಪ್ಪಲ ನಿನಗ ಪ್ರಿಯನ ಬೇಡಿ,
ಕರ ಮಾಡಿ ನಿಗ ಮಾಯದ ಬೇಡಿ
ಮರಗ ತೀರಿ ಹಾಕಿ ತಡಿ ಮಂದಿ ಕಣ್ಣಾಗ ಕಾಸಿನ ಕಡಿ.
ತಡಿ ಕಾಸಿನ ಕಡ್ಡಿ
ತಲೆ ಮೇಲೆ ಯಾಕ ಬಿಟ್ಟಿದಿ ಜಡಿ,
ಯಾವ ದೇವರು ಹೇಳವದಿ ನುಡಿ
ಹೇಳವ ನುಡಿ
ನೀ ತಲೆ ಮೇಲೆ ಯಾಕ ಬಿಟ್ಟಿದಿ ಜಡಿ.
ತಲೆ ಮ್ಯಾಗ ಯಾಕ ಬಿಟ್ಟಿದಿ ಜಡಿ
ಯಾವ ದೇವರದು ಹೇಳವ ನುಡಿ
ಎತ್ತವರದು ಹೆಸರ ತರಲಿಲ್ಲಿದು ಸಡಿ ಅಲೋ ಮಾನವ ನೀ
ನೀ ಮಾಡಿದು ನಿನಗದ ಎಡಿ ಉಣ್ಣು ತಮ್ಮ ತೋಡಿ.
ತೋಡಿ.
ನೀ ಮಾಡಿದು ನಿನಗದೊ ಎಡೆ.
ಉಣ್ಣು ತಮ್ಮ ತೋಡಿ ತೋಡಿ.
ಏ ಯಾಕ ಸಾಯ್ತಿ ಬಡದಾಡೆ ಮಾಯದೋಳು ಅಡ್ಡಾಡೆ, ಯಾಕ ಸಾಯ್ತಿ ಬಡದಾಡೆ ಮಾಯದೋಳು ಅಡ್ಡಾಡೆ, ಇದರಂಗ ಹೋಗವ ನೀ ಕೋಡೆ ಎಲೆ ಮಾನವ, ನೀ ಮಾಡಿದು ನಿನಗದ ಎಡಿ ಉಣ್ಣು ತಮ್ಮ ತೋಡಿ ತೋಡಿ.
ಹೆಂಗ
ನೀ ಮಾಡಿದು ನಿನಗದ ಎಡಿ ಉಣ್ಣು ತಮ್ಮ ತೋಡಿ ತೋಡಿ.
ಹೊನ್ನ ಬೇವರಿಗೆ ಮಹಾರಾಷ್ಟ್ರ ಕಡಿ ಇಪ್ಪತ್ತೊಂದ ಧರ್ಮರು
ಸಮ ಜೋಡಿ
ಹೋಗ್ಯಣ್ಣ ಹೊತ್ತಾನ ಕೈ ಒಳಗ ಹಿಡ್ದಾನ
ಜಾಡಿ ಹೂವಿನ ದುರುಳಿ.
ಹೋಗ್ಯಣ್ಣ ಹೊತ್ತಾನ ಜಾಡಿ
ಕೈಯಾಗ ಹಿಡ್ದನ ಹೂವಿನ ದುರುಡಿ.
ಹೂಗಳ ಇದು ಹರದ್ಯಾಡಿ
ಶೀತಳ ತುಂಬೆನ ಮಾಡಿ ಗಡಿಬಿಡಿ.
ಹೂಗಳ ಇದು ಹರದ್ಯಾಡಿ
ಶೀತಳ ತುಂಬೆನ ಮಾಡಿ ಒಳಗಡಿಬಿಡಿ.
ಗುರು ಸೇವೆ ಮಾಡಿ ತಿಕ್ಕಿ ತೀಡಿ ಮಾನವ, ನೀ ಮಾಡಿದು ನಿನಗದೊ ಎಡೆ.
ಉಣ್ಣು ತಮ್ಮ ತೋಡಿ ತೋಡಿ.
ನೀ ಮಾಡಿದು ನಿನಗದೊ ಎಡೆ.
ಉಣ್ಣು ತಮ್ಮ ತೋಡಿ ತೋಡಿ.
ಏ ಯಾಕ ಸಾಯ್ತಿ ಬಡದಾಡಿ ಮಾಯದೋಳು ಅಡ್ಡಾಡೆ, ಯಾಕ ಸಾಯ್ತಿ ಬಡದಾಡಿ ಮಾಯದೋಳು ಅಡ್ಡಾಡೆ, ಇದರಂಗ ಹೋಗವ ನೀ ಕೋಡೆ ಎಲೆ ಮಾನವ, ನೀ ಮಾಡಿದು ನಿನಗದ ಎಡಿ ಉಣ್ಣು ತಮ್ಮ ತೋಡಿ ತೋಡಿ. ನೀ ಮಾಡಿದು ನಿನಗದ ಎಡಿ ಉಣ್ಣು ತಮ್ಮ ತೋಡಿ ತೋಡಿ.
ಮೇಘರಾಜ ಬರುವುದು ತಡ ಮಾಡಿ ಊರ ಜನರು ಅವಸರ
ಮಾಡಿ.
ತಮ್ಮ ಮೇಘರಾಜ ಬರುವುದು
ಬರುವುದು ತಡ ಮಾಡಿ
ಊರ ಜನರು ಅವಸರ
ಮಾಡಿ.
ಧರ್ಮದ ಕಟಿಗೆ ಬಂದಾರ ಓಡಿ ನಾನೂರು ಧರ್ಮರಿಗೆ ವಂದನೆ
ಓಡಿ ಮಾಡಿ.
ಏ ಧರ್ಮದ
ಧರ್ಮರ ಕಟ್ಟಿಗೆ ಬಂದಾರ ಲಘು ಮಾಡಿ ವಂದನೆ ಮಾಡಿ.
ನಾನೂರು ಧರ್ಮರಿಗೆ ಭಕ್ತರ ನಿಂತಾರ ಮಳಿ ಬೇಡಿ ಜನಕ ದನಕ ಮುಖವಾಡಿ. ಭಕ್ತರ ನಿಂತಾರ ಮಳಿ
ಬೇಡಿ ಜನಕ ಮಣಕ ಮುಖ ಮಾಡಿ.
ನಿಂತ ನೋಡ್ಯಾರ ಸುತ್ತೆಲ್ಲ ಹಾರ್ತಿತ್ತು ಹುಡಿ
ಮಾನವ,
ನೀ ಮಾಡಿದು
ಎಡಿ ಉಣ್ಣು ತಮ್ಮ ತೋಡಿ ತೋಡಿ.
ನೀ
ನೀ ಮಾಡಿದು ನಿನಗದೊ ಎಡಿ ಉಣ್ಣು ತಮ್ಮ ತೋಡಿ ತೋಡಿ.
ಯಾಕ ಸಾಯ್ತಿ ಬಡದಾಡಿ ಮಾಯದೋಳು ಅಡ್ಡಾಡಿ, ಯಾಕ ಸಾಯ್ತಿ ಬಡದಾಡಿ ಮಾಯದೋಳು ಅಡ್ಡಾಡಿ, ಇದರ ಹಂಗ ಹೋಗವನಿ ಕೊಡೆ ಎಲೆ ಮಾನವ, ನೀ ಮಾಡಿದು ನಿನಗದೊ ಎಡಿ ಉಣ್ಣೋ ತಮ್ಮ ತೋಡಿ ತೋಡಿ. ನೀ ಮಾಡಿದು ನಿನಗದ ಎಡಿ ಉಣ್ಣೋ ತಮ್ಮ ತೋಡಿ ತೋಡಿ.
ಹೌದು ಸಿದ್ಧ ಮೊದಲೇ ಸಿಡಿಪಿಡಿ ಭಕ್ತರಿಗೆ ನೋಡಿ ಹಾರ್ಷನೋ ನುಡಿ.
ನುಡಿ ಹಡ
ತಮ್ಮ ಹೌದು ಸಿದ್ಧ ಮೊದಲೇ ಸಿಡಿಪಿಡಿ ಭಕ್ತರಿಗೆ ನೋಡಿ
ಸಿದ್ಧ ಮೊದಲ ಸಿಡಿಪಿಡಿ ನೋಡಿ ಹಾರ್ಷನ ನುಡಿ.
ಆರ್ಚನ ನುಡಿ
ಏ ಭಕ್ತರ ನಿಂತಾರ ವಡ್ಡಿ ಉಡಿ ಎರಡು ಕಣ್ಣಂದು ಹಾರ್ಯವ ಕಿಡಿ.
ಈ ಉಡಿ ರವ ಕಿಡಿ ಹಾ ಹಾ
ಕಿಡಿ
ಭಕ್ತರ ನಿಂತಾರ ವಡ್ಡಿ ಉಡಿ ಎರಡು ಕಣ್ಣಂದು ಹಾರ್ಯವ ಕಿಡಿ.
ಉಡಿ ಹಾರವ ಕಿಡಿ
ತಮ್ಮ ಮಳೆ ಬರುದಿಲ್ಲ ತರಕ ಹಿಡಿ ಹೋಗರೆಂದ ಮುಖಾದ ಕಡಿ.
ಮುಖಾದ ಕಡಿ ತರ್ಕ ಹಿಡಿ ಹೋಗರಂದ
ಮಳೆ ಬರುದಿಲ್ಲ ತರಕ ಹಿಡಿ ಹೋಗರೆಂದ ಮುಖಾದ
ಮುಖಾದ
ಮುಖಾದ ಕಡೆ.
ಕಡಿ.
ಕಡೆ
ಏ ತಣ್ಣಗಾಯ್ತು ಭಕ್ತರು ತಣ್ಣಿಲಾಡಿ.
ಎಲೋ ಮಾನವ
ಇದು ನಿನಗದೊ ಎಡಿ ಉಣ್ಣು ತಮ್ಮ ತೋಡಿ ತೋಡಿ.
ಉಣ್ಣು ತಮ್ಮ
ನೀ ಮಾಡಿದು ನಿನಗದು
ನಿನಗದೊ ಎಡಿ ಉಣ್ಣು ತಮ್ಮ ತೋಡಿ ತೋಡಿ.
ಏ ಯಾಕ ಸಾಯ್ತಿ ಬಡದಾಡಿ ಮಾಯದೋಳು ಅಡ್ಡಾಡಿ, ಯಾಕ ಸಾಯ್ತಿ ಬಡದಾಡಿ ಮಾಯದೋಳು ಅಡ್ಡಾಡಿ, ಇದರ ಹಂಗ ಹೋಗವನಿ ಕೋಡೆ ಎಲೆ ಮಾನವ, ನೀ ಮಾಡಿದು ನಿನಗದೊ ಎಡಿ ಉಣ್ಣು ತಮ್ಮ ತೋಡಿ ತೋಡಿ.
ಹ್ಯಾಂಗ ಹೋಗವಲ್ಲಿ
ನೀ ಮಾಡಿದು ನಿನಗದ ಎಡಿ ಉಣ್ಣು ತಮ್ಮ ತೋಡಿ ತೋಡಿ.
ಬಿದ್ದಂಗಾಯ್ತು ಕಟ್ಟಿದ ಗ್ವಾಡಿ ಉಳೆ ಕಟ್ಟಿ ಹೊಂಟಾರ ದುಃಖ ಮಾಡಿ.
ಇದ ಗ್ವಾಡಿ ತರ್ಜೂಕ ಮಾಡಿ
ಏ ಊರ ಬಿಟ್ಟು ನಡ್ದಾರ ಬ್ಯಾರೆ ಕಡಿ ಹೋಗ್ಯಣ ಬರ್ತಿದ್ದ ತಮ್ಮೂರ ಕಡಿ.
ಕಡಿ ಉಣ್ಣಿ ಕಡಿ
ಕಡಿ
ಭಕ್ತರು ಊರ ಬಿಟ್ಟು ನಡ್ದಾರ ಬ್ಯಾರೆ ಕಡಿ ಹೋಗ್ಯಣ ಬರ್ತಿದ್ದ ತಮ್ಮೂರ ಕಡಿ.
ನಡ್ದಾರ ಬ್ಯಾರೆ ಕಡಿ ಬರ್ತಿದ್ದ ಊರ್
ಭಕ್ತರವರ ದರ್ಶನ ಭಕ್ತರಿಗೆ ನೋಡಿ ಕನಿಕರ ಮೂಡಿ.
ಮಾಡಿ
ಏನೋ ಭಕ್ತರವರ
ದರ್ಶನ ಮಾಡಿ ನೋಡಿ ಕನಕರ ಮೋಡಿ.
ಭಕ್ತರಿಗೆ ಮಳಿ ಕರನ ಬಿತ್ತೋ
ಹೋರಾಡಿ ಮಾನವ ನೀ ಮಾಡಿದು ನಿನಗದೊ ಎಡಿ ಉಣ್ಣೋ ತಮ್ಮ ತೋಡಿ ತೋಡಿ.
ಎಲೋ ನೀ ಮಾಡಿದು ನಿನಗದೊ ಎಡೆ ಉಣ್ಣೋ ತಮ್ಮ ತೋಡಿ.
ಏ ಯಾಕ ಸಾಯ್ತಿ ಬಡದಾಡಿ ಮಾಯದೋಳು ಒದ್ದಾಡಿ, ಯಾಕ ಸಾಯ್ತಿ ಬಡದಾಡಿ ಮಾಯದೋಳು ಒದ್ದಾಡಿ, ನೀ ಮಾಡಿದು ನಿನಗದೊ ಎಡಿ ಉಣ್ಣೋ ತಮ್ಮ ತೋಡಿ ತೋಡಿ. ನೀ ಮಾಡಿದು ನಿನಗದ ಎಡಿ ಉಣ್ಣೋ ತಮ್ಮ ತೋಡಿ ತೋಡಿ.
ಭಾವ ಇಟ್ಟು ಭಕ್ತಿಲೆ ದುಡಿ ಹತ್ತರು ಗ್ರಾಮಕ್ಕೆ ಹೋಗುನು ನಡಿ. ತಮ್ಮ ಭಾವ ಇಟ್ಟು
ಭಕ್ತಿಲ ದುಡಿ
ಹತ್ತರು ಗ್ರಾಮಕ್ಕೆ ಹೋಗುನು ನಡಿ. ಹೋಗ್ಯಾನ ಹಿಡಿತಾನ ನಿನ್ನ ಮ್ಯಾಲ ಕೊಡಿ, ಕೈಯಾಗ ಹಾಕವ ಬಂಗಾರದ ಕಡಿ. ನಿನಗ ಉಣಸತಾನ ಅಮೃತ ನೀಡಿ ಹಗಲ ಇರಳು
ಇರುಕೊಂಡಾಡಿ.
ಉಣಸತಾನ
ಅಮೃತ ನೀಡಿ ಹಗಲ ಇರಳು ನೀರುಕೊಂಡಾಡಿ.
ನನ್ನ ಗುರುವ ಮದ್ಕೊಂಡ ತಿಳಿಸ ನಿಂಗ ನೋಡಿ ಎಲೋ ಮಾನವ ನೀ ಮಾಡಿದು ನಿನಗದೊ ಎಡೆ ಉಣ್ಣೋ ತಮ್ಮ ತೋಡಿ ತೋಡಿ. ನೀ ಮಾಡಿದು ನಿನಗದೊ ಎಡೆ ಉಣ್ಣೋ ತಮ್ಮ ತೋಡಿ.
ಏ ಯಾಕ ಸಾಯ್ತಿ ಬಡದಾಡಿ ಮಾಯದೋಳು ಒದ್ದಾಡಿ, ಯಾಕ ಸಾಯ್ತಿ ಬಡದಾಡಿ ಮಾಯದೋಳು ಒದ್ದಾಡಿ, ಇದರಂದ ಹಂಗ ಹೋಗವ ನೀ ಕೋಡೆ ಎಲೆ ಮಾನವ, ನೀ ಮಾಡಿದು ನಿನಗದೊ ಎಡಿ ಉಣ್ಣೋ ತಮ್ಮ ತೋಡಿ ತೋಡಿ. ನೀ ಮಾಡಿದು ನಿನಗದ ಎಡಿ ಉಣ್ಣೋ ತಮ್ಮ ತೋಡಿ ತೋಡಿ.
ಆ.